ಸ್ನಾನ ಆಯಿತು ನೋಡಿ. ಇವಾಗ ಸಂಜೆ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಮ್ಮ ಹಸು ಬಂದಿದೆಯಲ್ಲ, ಕರಿ ನೀರು ಕುಡಿಸ್ಬರೋಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ನೋಡಿ. ಈ ಸಂಪಲ್ಲಿ ನೀರು ಮಾಡ್ಕೊಂಡು ಹೋಗ್ಬೇಕು. ನಮ್ಮದು ಪಾಪು ಕರು ಇದೆಯಲ್ಲ, ನೀರು ಕುಡಿಸ್ಬಿಟ್ಟು ಬರೋಣ ಅಂತ. ನಮ್ಮ ಕರು ಬಿಡ್ತಿದ್ದಾರೆ. ನೀರು ಕುಡಿಸ್ಬಿಟ್ಟು ಬಂದು ಸ್ವಲ್ಪ ಹಿಂಗೆ, ಅಯ್ಯಪ್ಪ ಬಾಚರಿ, ನೀರು ಕುಡಿಸ್ಬಿಟ್ಟು ಬರೋಣ ಅಂತ. ಇಲ್ಲಿ ನೋಡಿ, ನೀರು ತಗೋತಾ ಇದ್ದೀನಿ ತುಂಬ. ಇವಾಗ ತಗೊಂಡಲ್ಲ, ಕುಡಿಸ್ಬಿಟ್ಟು ಬಂದು ಹಂಗೆ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ. ಸಂಜೆ ಆಯ್ತಲ್ಲ, ಚಿಕನ್ ಎಲ್ಲ ತಿಂದಿದ್ವಿ, ಸ್ವಲ್ಪ ಎಳ್ನೀರು ಕುಡ್ಕೊಂಡು ಸ್ವಲ್ಪ ಸಿಟಿಗೆ ಹೋಗ್ಬಿಟ್ಟು ಇಟ್ಟಿದ್ರಾ?
ಕುಡಿಯೋಕೆ ಈಚೆ ಇದು ಕುಡ್ಲಾಕಿ ಯಾರಿಗೆ ಬರುವಲ್ಲ ಅಂತ ಹೋದೆ, ಇದು ಹೊಟ್ಟ ಬಂದೆ ಬಂದೆ ನೀರ್ನ ಹಾಯಕ್ಕೆ ಹೋದ್ರು, ಇದು ಹಾಯಕ್ಕೆ.
ಹಾಂ, ಓ ಅದಕ್ಕೆ ಚೆಲ್ತು. ಏಯ್, ನೀವು ಬಾನಿ ಎಲ್ಲ ಕುಡಿಯೋದನ್ನೆಲ್ಲ ಚೆಲ್ಲಿದ್ರೆ ನೀವು ಹೆಂಗೆ, ನಿಮಗೆ ಎಲ್ಲಿಂದ ತಗೊಬರೋಣ?
ಇದೆಲ್ಲ ಆ ದಡ್ರಿ.
ಅವಳಾ?
ಹ್ಞೂ.
ಏ ಯಾಕೆ ಅಲ್ಲೇ ಇರುವ, ಕರಿ ನೀರು ಇಡ್ತೀನಿ. ಏನು ಮಾಡ್ತಾಯಿದ್ಯಮ್ಮ? ನೋಡು, ಅವ್ನು ಎಷ್ಟು ಚೆನ್ನಾಗಿ ಆರಾಮಾಗಿ ಎಲ್ಲ ಕಡೆಗೂ ಬರ್ತಾವನೆ. ಹಾಂ, ಇಲ್ಲ, ಅವನ ಹೆಸ್ರು ಎಂಥದ್ದು? ದೈವಿಕ್. ರೌಡಿ ಥರ ಹೋಯ್ತಾ ಇದೆಯಲ್ಲೋ ನೋಡು, ಅವ್ನು ಎಲ್ಲ ಕಡೆಗೂ ಹೆಂಗೆ ಹೋಯ್ತವನೆ. ನೀನು ಹೋಗು ಅಂದ್ರೆ ಅಳ್ತೀಯಲ್ಲ, ನನ್ನ ಬಿಟ್ಟು ಎಲ್ಲೂ ಹೋಗಲ್ವಲ್ಲ ನೀನು. ಓಕೆ ಫ್ರೆಂಡ್ಸ್, ಕರಿಗೆ ನೀರು ಕುಡಿಸ್ಬಿಟ್ಟು ಹೋಗೋಣ.
ಕೇಳ್ತಾಗಲ್ಲ ಹಾಲು ಕೊಡ್ಲಿ ಅಂತ.
ಏಯ್ ತಳ, ನೀರು ಕುಡಿಯ, ನೀರು ಕುಡಿಯೋ ಅಲ್ಲ, ನೀರು ಕುಡಿಯೇ. ಕುಡಿತಾ ಇಲ್ವಲ್ಲಮ್ಮ, ಹಾಲು ಕೊಡ್ಲಿ ಅಂತನಾ? ಈಗ ಹಾಲು ಕುಡಿಸ್ತಿದ್ಯಾ ಅದಕ್ಕೆ?
ಬಾವು ಕುಡಿಸ್ತೇನೆ.
ಅಯ್ಯ, ಹುಲ್ ತಿಂದಿದ್ಯಾ, ನೀರು ಕುಡಿಯೋದು ಯಾವತ್ತಿರುತ್ತೆ? ಹಾಲು ಹೊಡ್ಕೊಂಬಿಡುತ್ತಾ? ಕುಡಿ ಸ್ವಲ್ಪ, ಕುಡಿಯೇ. ಜುಮ್ಮಂತಾನೆ ಇಲ್ಲ ಕಣಮ್ಮ ಇದು.
ಕುಡಿಯಕ್ಲ ಹುಲ್ಲಾಕಿ ಹೋಗ್ತೀನಿ ಕೊಡಕ್ಕಲ್ಲ.
ಏಯ್ ಕುಡಿಯೇ, ನೀರು ಕುಡ್ದಂಗಾಗಲ್ಲ. ಕುಡಿಯವಾ, ಸ್ವಲ್ಪ ಕುಡಿಯೇ. ಮೂಸ್ ನೋಡುತ್ತೆ, ಹಂಗೆ ಸುಮ್ಮನಾಗುತ್ತೆ ನೋಡು. ಮತ್ತೆ ಕುಡಿಯಲ್ವಾ? ಓಕೆ ಬಿಡು.
ಅಲ್ಲಿ.
ಕುಡಿಯೇ ಬೂವ, ನೀರು ಕುಡಿತಾ ಇಲ್ಲ. ಗುಡ್ಡೆ ಮಾಡಿದ್ ಕಣಮ್ಮ, ಹಂಗೆ ಐತ್ ನಡಿ. ಬೆಳಗ್ಗೆ ನೀರು ಹಾಕಿರಾಗುತ್ತೆ ಬಿಡು. ನಿಧಾನಕ್ಕೆ ಹೋಗು, ಅಲ್ಲೇ ಐತೆ ಪಪ್ಪಂಗೆ ಗಾಡಿ ತೆಗಿಯೇನು, ಹೋಗ್ಬಿಟ್ಟು ಬರೋಣ. ಫ್ರೆಂಡ್ಸ್, ನಮ್ಮ ಕಡೆ ಬೆಳಗ್ಗೆ ಆಯಿತು ಸಂಜೆ ಆಯಿತು ಅಂದರೆ ಕೆಲಸ ಇರುತ್ತೆ. ಓಕೆ ಫ್ರೆಂಡ್ಸ್, ಸಂಜೆ ಹೊತ್ತು ನಿಮ್ಮೂರ ಕಡೆ ಹಿಂಗೇನೆ ನಾವು ಹಸು ದನ ಕರ ಇತ್ತು ಅಂದರೆ ಹಿಂಗೆ ನೀರು ಕುಡ್ಸೋದು, ಹುಲ್ಲು ಹಾಕೋದು, ಕರು ಬಿಡೋದು, ಹಾಲು ಕೊಟ್ಬಿಟ್ಟು ಬರೋದು, ಬರೀ ಇದೇ ಕೆಲಸ ಇರ್ತಿಲ್ಲ ನೋಡಿ. ಹಸಿಗೋಸ್ಕರ ತೊಗೊಂಡಿರೋದು ಸೆಬ್ಬೆ, ಜೋಳ ಸಿಪ್ಪೆ ಎಷ್ಟೊಂದು ತುಂಬ್ಕೊಂಡವ್ರು. ಎಷ್ಟು ಹುಲ್ಲಿದ್ರು ಸಾಲಲ್ಲ. ಆ ಕಡೆನೂ ಜೋಳ ಹಾಕೊಂಡಿದ್ದೀವಿ, ಈ ಥರ ಹುಲ್ಲು ತಗೊಂಡಿದ್ದೀವಿ, ಆ ಕಡೆ ಗುಡ್ಡೆ ಹೊಡ್ಕೊಂಡಿದ್ದೀವಿ. ಆದ್ರೂ ಎಷ್ಟು ಹುಲ್ಲು, ಬರೀ ಹುಲ್ಲು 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 ಹುಲ್ಲು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗಿ ಎಣ್ಣೆ ಕುಡ್ಕೊಂಡು ಬರೋಣ.
ಸಾಕು. ನಿಧಾನ ಕುಡಿಬೇಕು. ಯಾರೂ ಇಲ್ವಲ್ಲ ಸರ.
ಎಲ್ಲ
ಪಪ್ಪಾಯ ಎಷ್ಟು? ದಪ್ಪ ಆ 100 ರೂಪಾಯಿಗೆ 3 ಕೆಜಿ.
3 ಕೆಜಿ
ದಪ್ಪ ಆಗ್ಲಿಲ್ವಾ? ಸೀಬೆಹಣ್ಣು ನೋಡಿ ಎಷ್ಟು ದಪ್ಪವೇ. ರೈಲು ಗೂಡ್ಸ್ ಗಾಡಿ ಮಳ್ಳು ನೋಡಿ ಇಲ್ಲಿ ಗೂಡ್ಸ್ ಗಾಡಿ ಹೋಯ್ತೈತೆ. ಇದೇನಂತಾರೆ? ಓ, ಏನೋ ಪ್ಯಾಕ್ ಮಾಡವ್ರೆ. ಎಷ್ಟು ಉದ್ದ ಐತೆ ಸರಿ. ಅದು ರೈಲ್ ಥರ ಇರೋದು. ಏನೋ ಪ್ಯಾಕ್ ಮಾಡ್ಕೊಂಡು ಬೇರೆ ಕಡೆಗೆ ಪಾರ್ಸಲ್ ತಗೋಯ್ತವ್ರೆ. ಅದೇನು ಅಂತ ನಮಗೂ ಗೊತ್ತಿಲ್ಲ. ಕುಡಿಯೋಕೆ ಅಂತ ಹೋದ್ರೆ 40 ರೂಪಾಯಿ ಒಂದು ಎಳ್ನೀರು, 50 ರೂಪಾಯಿ ಒಂದು ಎಳ್ನೀರು ಅಂದ್ರು ಕಣಮ್ಮ. ಸಣ್ಣವಿದ್ದಾವೆ, ಅದಕ್ಕೆ 40 ರೂಪಾಯಿ ಒಂದು ಎಳ್ನೀರು. ಕುಡಿದು ಸ್ವಲ್ಪ ನೀರೈತೆ ಅಷ್ಟೇಯ, ಕುಡ್ದಂಗೆ ಅನ್ನಿಸ್ಲಿಲ್ಲ.
ದುಡ್ಡು ದಂಡ ಹೋಗಿದ್ದೀನಿ ಮತ್ತೆ.
ಅಲ್ಲಿ 60 ರೂಪಾಯಿ ಎಳ್ನೀರಿದ್ರು ಜಾಸ್ತಿ ನೀರು ಇರ್ತಾವಲ್ವ? ಇಲ್ಲಿ ಸ್ವಲ್ಪ 40 ರೂಪಾಯಿ ಅಂದರೆ ಪರವಾಗಿಲ್ಲ, ದಪ್ಪಗಿದ್ದಾವೆ ಅಂತ ಕೊಟ್ಟರೆ ಹೋದರೆ ಅದ್ರ ನೀರೇ ಇರಲಿಲ್ಲ ಸ್ವಲ್ಪ.
ತಗೊಬರೋಣ ಕುಡ್ಕೊಂಡು ಪಾರ್ಸೆಲ್ ಒಂದು ಬ್ಯಾಗ್ ಎತ್ಕೊಂಡು ಹೋದ್ವಿ.
ಅಲ್ವಾ?
ಎಷ್ಟಾಯ್ತು ಈಗ?
ಅವ್ರು 4 ಎಳ್ನೀರು ಪಾರ್ಸಲ್ ಕಟ್ಟಿಸ್ಕೊಂಡು 3 ಜನ ಒಂದೊಂದು ಕುಡ್ದ್ಬಿಟ್ಟು ಬರೋಣ ಅಂತ. ಅಲ್ಲಿ ನೋಡಿದ್ರೆ ಇಷ್ಟಿಷ್ಟೇ ಎಳ್ನೀರು, ಇನ್ನೇನು ಪಾರ್ಸಲ್ ತಗೊಬರೋಣ ಬೇಡ ಅಂತ ಹಂಗೆ ಕುಡ್ಕೊಬಂದು. ಮಾಡ್ತೇನೆ ನಿಂತಾನೆ.
ನಾನು
ಲೆಮನ್ ಜ್ಯೂಸ್ ಕೊಡ್ತೀನಿ ಸುಮ್ಮನಿರು.
ನಾನು
ಇದು ಪಪ್ಪಗೆ, ನಿಂದು ಈ ಕಡೆ ಐತೆ ನೋಡಿ ಇಲ್ಲಿ. ಇದು ನಿಂಗೆ.
ನಾನು
ಪಪ್ಪಗೆ ಸುಸ್ತಾಯ್ತೈತಂತೆ.
ಇದು ಪಪ್ಪಾಯ, ಇದು ಇದು ಪಪ್ಪಾಯ, ಇದು ಪ್ರಿಯ.
ಚರಿಗೆ ಹಾಂ, ಒಂದು ಪುಟಾಣಿದು ಚರಿಗೆ, ದೊಡ್ಡದು ಪಪ್ಪಗೆ. ಹಾಂ, ಕೊಡ್ತೀನಿ ಸುಮ್ಮನಿರು.
ಇದು ಸರಿಗೆ ಕುಡಿ. ಚೆನ್ನಾಯ್ತಾ? ಚೆನ್ನಾಯ್ತಾ? ಇದು ಪಪ್ಪಗೆ. ಯಾರಿಗಮ್ಮ Apple?
ಕೆರಿಯೆ.
ಚೊರಿಗೆ ನನಗೆ ಕೊಡಲ್ವಾ? ಇರ್ಲಿ ಕೊಡೆ.
ಸುಳ್ಳಲ್ಲ.
ನೋಡಮ್ಮ ಹೆಂಗಂತವಳೆ.
ಕೊಲ್ಲಲ್ಲ ಕೊಲ್ಲಲ್ಲ ಕೊಲ್ಲಲ್ಲ.
ನಂಗೊಂಚೂರು ಕೊಡೆ ಇರ್ಲಿ. ನೀವಿಬ್ರೇ ತಿಂತೀರ ಅಜ್ಜಿ ಮೊಮ್ಮಗಳು? ಹಂಗಾರೆ ನಮಗೆ ಕೊಡಲ್ವಾ ಆಪಲ್ಲ? ನೋಡಮ್ಮ ಹೆಂಗಂತೇಳಿ, ನಾವು ತಂದು ಕೊಟ್ಟಿದ್ದು ನಮಗೆ ಕೊಡಲ್ಲ.
ಆಟು.
ಏನು ಅಲ್ಲಿ ಅಜ್ಜಿತೆ ಇಸ್ಕ ಆಪಲ್ಲ.
ಬೀಜ ಹಾಕು.
ಬೀಜ ಹೋಗ್ಲಿ, ನೀನು Apple ಇಸ್ಕೊಂಡ್ ತಿನ್ನವ.
ಕೊಳೆ.
ಅವಳು ಎಲ್ಲಿಂದ ಬೀಜ ಉಗಿತವಳೆ?
ಕೊಳೆದ ತಿನ್ನು.
ಏಯ್, ಅದು ಇಸ್ಕೊಂಡ್ ತಿಂದೆ ಸರ್. ಸರಿ, ಓಪನ್ ಮಾಡು. ತಾತ ಏನು ತಂದೈತೆ? ಏನೋ ಸ್ವೀಟ್ ಬಾಕ್ಸ್ ಎಲ್ಲ ತಂದೈತೆ. ಏನಣ್ಣದು ಸ್ವೀಟಾ? ಓಪನ್ ಮಾಡು. ಏನು ಹಣ್ಣು ಕಾಣುವ ಫ್ರೂಟ್ಸು. ಏನೋ ಫ್ರೂಟ್ಸ್ ತಂದೈತೆ ಸರಿಗೆ.
ಕಾಫಿ ಮಾಡ್ತಿದ್ದೀನಿ ನೋಡಿ, ನಮ್ಮ ಅಪ್ಪಗೊಂದು ನಮ್ಮ ಅಮ್ಮಗೊಂದು. ನಮ್ಮ ಅಪ್ಪ ಬಂದ್ರಲ್ಲ, ಅದಕ್ಕೆ ಕಾಫಿ ಮಾಡಿಕೊಟ್ಟೆ, ಕುಡಿತಾ ಇದ್ದಾರೆ. ಸಂಜೆ ಆಗಿದ ತಕ್ಷಣ ಅವ್ರಿಗೆ ಕಾಫಿ ಬೇಕು. ನೋಡಿ ಫ್ರೆಂಡ್ಸ್, ಮುದ್ದೆ ಕುದಿ ಹಾಕಿದ್ದೀನಿ. ಚಿತ್ರಾನ್ನ ಮಾಡೋಕ್ಕೆ ಅಂತ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಏಕೆಂದರೆ ನಮ್ಮ ಮನೆಯವರು chicken sambar ಬೇಡ ಅಂದರು. ಸೊ ಹಂಗಾಗಿ ಅವ್ರಿಗೆ ಲೆಮನ್ ರೈಸ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಅಲ್ಲಿ ಟಿವಿನಲ್ಲಿ ಸಾಂಗ್ ಬರ್ತಾಯಿತ್ತು, ಅದಕ್ಕೆ ಮ್ಯೂಟ್ ಮಾಡ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನು ನನ್ನ ಮಗಳು ಅಲ್ಲಿ ಹೊರಗಡೆ ಡ್ಯಾನ್ಸ್ ಮಾಡ್ತಾವಳೆ ಹಾಲಲ್ಲಿ, ನಾನು ಕಿಚನಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ನೋಡಿ, ಇವ್ರು ಮಲ್ಕೊಂಡು ನಮ್ಮಪ್ಪ ನಮ್ಮಮ್ಮೆಲ್ಲ ಟಿವಿ ನೋಡ್ತಿದ್ದಾರೆ.
ಬೇಡ ಬೇಡ ಬೇಡ.
ಏನ್ ಬೇಡ ಬಾಗಿಲು ತೆಗ್ತಾ.
ಇಷ್ಟೊತ್ತಲ್ಲಿ ಹೋಯ್ತವ್ರು ನೀರು ಹೊಡಿಯೋಕ್ಕೆ.
ಸರಿ, ಎಷ್ಟಪ್ಪ ಎಷ್ಟು ಮುದ್ದೆ ತಿಂತೀಯಾ? ತ್ರೀ ಮುದ್ದೆ? ಇಷ್ಟಪ್ಪ ತ್ರೀ ತಿಂತೀಯಾ? ಪಪ್ಪ ಎಷ್ಟು ತಿನ್ನುತ್ತೆ ಕೇಳು.
ಇಷ್ಟು ತಿನ್ನುತ್ತೆ.
ಹಾ, ಪಪ್ಪ ಎಷ್ಟು ತಿನ್ನುತ್ತೆ ಕೇಳು.
ತಿನ್ನಲ್ಲ.
ಪಪ್ಪ ಮುದ್ದೆ ತಿನ್ನಲ್ಲ. ಪಪ್ಪು ಚಿತ್ರಾನ್ನ ಮಾಡಿದೀನಿ ನೋಡಲ್ಲಿ. ಪಪ್ಪುಗೆ ಚಿತ್ರಾನ್ನ, ನಮಗೆ ಮುದ್ದೆ. ಪಪ್ಪ ಮುದ್ದೆ ತಿನ್ನೋ ಶಕ್ತಿ ಬರುತ್ತೇನು?
ಬರುತ್ತೆ.
ಹಾ, ಪಪ್ಪುಗೆ ಹೇಳಂಗಂತ.
ಚಿಟ್ಟು ಚಿಟ್ಟು.
ಚುಚ್ಚು ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಮುದ್ದೆ ಕಟ್ಟಾಯಿತು. ಈಗ ಆ ಕಡೆ ಚಿತ್ರಾನ್ನಕ್ಕೆ ಅನ್ನ ಇಟ್ಟಿದ್ದೀನಿ, ಆರಲಿ ಸ್ವಲ್ಪ ಅಂತ. ಇವಾಗ ಚಿತ್ರಾನ್ನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಸಿಗ್ತೀನಿ ರೀ. ನೋಡಿ, ಚಿತ್ರಾನ್ನ ರೆಡಿಯಾಗಿದೆ. ಟೊಮೊಟೊ ಹಾಕಿ ಮಾಡಿದ್ದೀನಿ, ಚೆನ್ನಾಗಿದೆ. ಸ್ವಲ್ಪ ಟೊಮೊಟೊ ನಿಂಬೆಹಣ್ಣು ಹಾಕಿದ್ದೀನಿ. ಚಿತ್ರಾನ್ನ ರೆಡಿ, ಅನ್ನ ಸಾರು ರೆಡಿ, ಮುದ್ದೆ ರೆಡಿ. ಇವಾಗ ಊಟ ಮಾಡೋದಷ್ಟೇ. ಬನ್ನಿ ಊಟ ಮಾಡೋಣ.
ಚಿತ್ರಾನ್ನ ಮಾಡಿದ್ದೀನಿ ನೋಡಿ ನಮ್ಮ ಮನೆಯವ್ರಿಗೆ. ಅವರಪ್ಪ ಮಗಳಿಗೆ ಚಿತ್ರಾನ್ನ, ನಮಗೆ ಮುದ್ದೆ ಸಾಂಬಾರನ್ನ. ನೋಡಿ, ರಾತ್ರಿ ಸ್ವಲ್ಪ chicken sambar ಇತ್ತು ನೆನ್ನೆದು ಮಧ್ಯಾಹ್ನದ್ದು. ಸೊ ಹಂಗಾಗಿ chicken sambar ಊಟ ಮಾಡ್ತಾಯಿದ್ದೀನಿ. ನಮಗೇನೋ ಬಿಸಿ ಬಿಸಿ ಮುದ್ದೆ ಸಾಂಬಾರಿದ್ದರೆ ಸಾಕಪ್ಪ. ನೋಡಿ, ನಮ್ಮ ಅಮ್ಮ ನಾವು ಕುತ್ಕೊಂಡು ಊಟ ಮಾಡ್ತೀವಿ. ನಮ್ಮ ಅಪ್ಪ ಅದು ನೀರು ಹೊಡಿಯೋಕೆ ಹೋಗಿದ್ರು, ಬಂದರು. ಇವಾಗ ಬಂದು ಕುತ್ಕೊಂಡು ಊಟ ಮಾಡ್ತಾವೆ. ನನ್ನ ಮಗಳು ಡ್ಯಾನ್ಸ್ ಮಾಡ್ತಾವಳೆ ನೋಡಿ, ಅಲ್ಲಿ ಹೆಂಗೆ ಡ್ಯಾನ್ಸ್ ಮಾಡ್ತಾವಳೆ ಅಂತ. ನಮ್ಮ ಅಪ್ಪ ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ನಾವು ಬಿಸಿ ಮುದ್ದೆ ಕಟ್ಟಿದ್ವಲ್ಲ, ಹಂಗಾಗಿ ಊಟ ಮಾಡಿದ್ವಿ. ಟಿವಿ ನೋಡ್ತಾ ಕೂತಿದ್ವಿ. ಅಪ್ಪ ಮಕ್ಕಳೆಲ್ಲ ಆಟ ಆಡ್ತಾ ಕೂತಿದ್ದಾರೆ. ನಾವು ಇದ್ದರೆ ಹಿಂಗೆ ಮನೇಲೇ ಆಟ ಆಡ್ತಾ ಕೂತಿರ್ತೀವಿ. ಅವಳು ಡ್ಯಾನ್ಸ್ ಮಾಡ್ತಾಯಿದ್ಲು ಅವ್ರ ಅಪ್ಪನ ಜೊತೆ. <laughs> ನಾವು ಹಂಗೆ ಕೂತ್ಕೊಂಡು ಟಿವಿ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. <laughs> ಚೆನ್ನಾಗಿರುತ್ತಲ್ಲ ಒಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಈ ಥರ ಸಾಂಗ್ ನೋಡಿಕೊಂಡು, ಅಲ್ಲ ಸಾರಿ, ಟಿವಿ ನೋಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಈಗ ಹೊರ್ಗಡೆ ಎಲ್ಲ ಕೆಲ್ಸಕ್ಕೆ ಹೋಗಿರ್ತೀವಿ. ನನ್ನ ಮಗಳು ನೋಡಿ ಅಲ್ಲಿ ನಮ್ಮ ಅಮ್ಮನ ಸೀರೆ ಹಿಡ್ಕೊಂಡು ಬಿಡ್ತಾನೆ ಇಲ್ಲ. ನಮಗೆ ಹೊಸಿ ನಗು ಅಲ್ಲ, ನಮ್ಮ ಅಮ್ಮನ ಹೆಜ್ಜೆ ಇಡೋಕ್ಕೂ ಬಿಡ್ತಿಲ್ಲ, ಗಟ್ಟಿಗೆ ಇಟ್ಕೊಬಿಟ್ಟವಳೆ. ಬಿಡೆ ಚರಿ ಬಿಡೆ ಚರಿ ಅಂದರೂ ಬಿಡ್ತಾಯಿಲ್ಲ. ಅಲ್ಲಿ ನೋಡಿ ಹೆಂಗೆ ಇಟ್ಕೊಂಡಿದ್ದಾಳೆ, ಹೊರ್ಗಡೆಗೆ ಹೋಗೋಕ್ಕೂ ಬಿಡ್ತಿಲ್ಲ, ಒಳಗಡೆಗೆ ಬರೋಕ್ಕೂ ಬಿಡ್ತಿಲ್ಲ. ಅಲ್ಲಿ ನೋಡಿ ಫುಲ್ ಗಟ್ಟಿಗೆ ಇಟ್ಕೊಬಿಟ್ಟವಳೆ, ತಾತ ಬಿಡಿಸುತ್ತೆ ಅಂದ್ಬಿಟ್ಟು ಹೆಂಗೆ ಬರ್ತಾವಳೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ರು ಅವ್ರಿಗೆಲ್ಲ ತುಂಬ Thanks.
Okay friends, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಸಿಗೋಣ. ಬಾಯ್.